ದಾಲಲ್ಲಿ ತುಂಬ ವೆರೈಟೀಸ್ ಮಾಡ್ತಾರೆ. ಅದು ತೊಗರಿಬೇಳೆ ದಾಲ್ ಆಗಿರ್ಬೋದು, ಹೆಸರುಬೇಳೆ ದಾಲ್ ಆಗಿರ್ಬೋದು, ಅಥವಾ ಸೊಪ್ಪುಗಳನ್ನ ಹಾಕಿ ಮಾಡುವಂಥ ದಾಲ್ ಅಂದರೆ ಈ ಮೆಂತ್ಯ ಸೊಪ್ಪಿನ ದಾಲು ಅಥವಾ ನುಗ್ಗೆ ಸೊಪ್ಪಿನ ದಾಲು. ಬಟ್ ಅದರಲ್ಲೂ ತುಂಬ ಜಾಸ್ತಿ ಜನರ ಮನೆಯಲ್ಲಿ ಮಾಡುವಂಥ ದಾಲ್ ಅಂದರೆ ಅದು ಪಾಲಕ್ ಸೊಪ್ಪಿನ ದಾಲು. ಇದನ್ನು ಪಾಲಕ್ ಪಪ್ಪು ಅಂತಲೂ ಕರೀತಾರೆ. ಅಲ್ಲದೆ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಈ ಪಾಲಕ್ ಸೊಪ್ಪು ಸೇವಿಸೋದ್ರಿಂದ ಸಿಗುವಂಥ ಅದ್ಭುತ ಆರೋಗ್ಯ ಪ್ರಯೋಜನಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ. ನೀವೇನಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಮಿಸ್ ಮಾಡದೆ ನೋಡಿ. ನೋಡಿ, ನಾನು ಈ ಪಾಲಕ್ ದಾಲ್ ಮಾಡಲಿಕ್ಕೆ ಈ ಒಂದು ಕಪ್ಪು ಅಳತೆಯಲ್ಲಿ ಎರಡು ಥರ ಬೇಳೆ ತಗೊಂಡಿದ್ದೀನಿ. ನೋಡಿ, ತೊಗರಿ ಬೇಳೆ ಹಾಗೆ ಹೆಸರು ಬೇಳೆ. ಈ ಕಪ್ಪಿನ ಪ್ರಮಾಣದಲ್ಲಿ ಒಂದು ಮುಕ್ಕಾಲು ಕಪ್ನಷ್ಟು ತೊಗರಿ ಬೇಳೆ ಹಾಗೆ ಒಂದು ಅರ್ಧ ಕಪ್ನಷ್ಟು ಹೆಸರು ಬೇಳೆ ತಗೊಂಡಿದ್ದೀನಿ. ಈ ಎರಡನ್ನು ಚೆನ್ನಾಗಿ ತೊಳೆದು ಒಂದು 15ರಿಂದ 20 ನಿಮಿಷ ಕಾಲ ನೆನೆಸಿಟ್ಟಿದ್ದೀನಿ. ಮುಖ್ಯವಾಗಿ ಈ ದಾಲ್ಗೆ ಬೇಕಾಗಿರುವಂಥ ಈ ಪಾಲಕ್, ಒಂದು ಕಟ್ಟು ಪಾಲಕ್ನ ನಾನು ಚೆನ್ನಾಗಿ ತೊಳೆದು ಈ ರೀತಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಈ ದಾಲ್ಗೆ ಒಗ್ಗರಣೆಗೆ ಬೇಕಾಗುವ ಸಾಮಗ್ರಿ ನೋಡಿದರೆ ಜೀರಿಗೆ ತೊಗೊಂಡಿದ್ದೀನಿ, ಸಾಸಿವೆ, ಹಾಗೆ ಬೆಳ್ಳುಳ್ಳಿ, ಮತ್ತು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಹಾಗೆ ಒಣಮೆಣಸಿನ್ಕಾಯಿ, ಮತ್ತು ಕೊತ್ತಂಬರಿ, ಹಾಗೆ ಟೊಮೊಟೊ, ಮತ್ತು ಈರುಳ್ಳಿ, ಹಾಗೆ ಕರಿಬೇವು, ಇದೆಲ್ಲವನ್ನು ಒಗ್ಗರಣೆಗೆ ನಾನು ತೊಗೊಂಡಿದ್ದೀನಿ. ನೆನೆಸಿಟ್ಕೊಂಡಿದ್ನಲ್ಲ ತೊಗರಿ ಬೇಳೆ ಮುಕ್ಕಾಲು ಕಪ್ಪು ಮತ್ತು ಅರ್ಧ ಕಪ್ಪು ಹೆಸರು ಬೇಳೆ, ಇವೆರಡನ್ನು ನಾನೀಗ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನು ಇದಕ್ಕೆ ಒಂದು 3 ಕಪ್ಪಿನಷ್ಟು, ಅಂದರೆ ಒಂದು ಕಪ್ಪು ತೊಗರಿ ಬೇಳೆ ನೆಂದಿರೋ ತೊಗರಿ ಬೇಳೆಗೆ ಒಂದು 2.5 ಕಪ್ನಷ್ಟು ನೀರನ್ನ ಒಂದು ಮೆಷರ್ಮೆಂಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈಗ ಕುಕ್ಕರ್ನ ಬೇಳೆ ಹಾಕಿ ಬೇಯಿಸ್ತಾ ಇದ್ದೀನಿ. ನೋಡಿ, ಬೇಳೆ ಬೇಯೋದಕ್ಕೆ ನಾನೀಗ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣದ ಪುಡಿ, ಹಾಗೆ ಈ ಬೇಳೆ ಇನ್ನು ಚೆನ್ನಾಗಿ ನುಣ್ಣಗೆ ಬೇಯಲಿಕ್ಕೆ ನಾನೊಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ದಾಲ್ ಬೇಳೆ ಚೆನ್ನಾಗಿ ನುಣ್ಣಗೆ ಬೇಯಬೇಕಲ್ಲ, ಹಾಗಾಗಿ ಕುಕ್ಕರ್ನ ನಾನು ಒಂದು 3ರಿಂದ 4 ವಿಷಲ್ ಬರಿಸ್ತಾ ಇದ್ದೀನಿ. ಕುಕ್ಕರ್ ತಣ್ಣಗಾದ್ಮೇಲೆ ಓಪನ್ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ನಾನು ಈ ದಾಲ್ ಒಗ್ಗರಣೆ ಮಾಡಲಿಕ್ಕೆ ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದು ಕಾದ ಮೇಲೆ ಸ್ವಲ್ಪ ನಾನು ಇದಕ್ಕೆ ಈಗ ಒಂದು 2 ಸ್ಪೂನಷ್ಟು ತುಪ್ಪನ ಹಾಕೊಳ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ಒಗ್ಗರಣೆಯಲ್ಲಿ ನಾವು ತುಪ್ಪ ಹಾಕೋದ್ರಿಂದ ದಾಲ್ ರುಚಿ ತುಂಬಾ ಹೆಚ್ಚುತ್ತೆ. ಸೊ ಈಗ ತುಪ್ಪ ಎಣ್ಣೆ ಕಾದ ಮೇಲೆ ನಾನೀಗ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆನೂ ಕೂಡ ಎರಡನ್ನು ಹಾಕೊಳ್ತಾ ಇದ್ದೀನಿ. ಇದು ಎರಡು ಚಟಪಟ ಅಂತ ಸಿಡಿದ ಮೇಲೆ ಹಾಗೆ ಒಂದು ಒಣ ಮೆಣಸಿನ್ಕಾಯಿನ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಖಾರಕ್ಕೆ ಒಂದು 2ರಿಂದ 3 ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಹಸಿ ಮೆಣಸಿನ್ಕಾಯಿ, ಹಾಗೆ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು 7ರಿಂದ 8 ಎಸಳಷ್ಟು ಕರಿಬೇವು ಮತ್ತು ಒಂದು ದೊಡ್ಡ ಸೈಜಿನ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಇವನ್ನ ಬಾಡಿಸ್ಕೊಳ್ತಾ ಇದ್ದೀನಿ.
ಈಗ ಇದು ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಈರುಳ್ಳಿ ಫ್ಲೇವರ್ ಬಂದಮೇಲೆ ಇದಕ್ಕೆ ನಾನು ಒಂದು ದೊಡ್ಡ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಟೊಮೆಟೊ ಸ್ವಲ್ಪ ಬೆಂದ ಮೇಲೆ ಈಗ ಇದಕ್ಕೆ ನಾನು ಚೆನ್ನಾಗಿ ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಒಂದು ಕಟ್ಟು ಪಾಲಕ್ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಏಕೆಂದರೆ ಈ ಸೊಪ್ಪು ಬೇಗ ಬೇಯುತ್ತೆ, ಹಾಗೆ ಕೊನೆಯದಾಗಿ ಹಾಕೊಬೇಕಾಗುತ್ತೆ ಇದನ್ನ. ನೋಡಿ, ಕೆಲವೊಬ್ಬರು ಈ ಒಂದು ಪಾಲಕ್ ಸೊಪ್ಪನ್ನ ಬೇಳೆ ಜೊತೆ ಪಾಲಕ್ನ ಬೇಯಿಸ್ಕೊಳ್ತಾರೆ. ಯಾವುದೇ ಸೊಪ್ಪನ್ನ ಬೇಳೆ ಜೊತೆ ಬೇಯಿಸ್ಕೊಂಡ್ರೆ ಅದು ಬಸ್ಸಾರು ಅಥವಾ ಬೇಳೆ ಸಾರು ಥರ ಒಂದು ಟೇಸ್ಟ್ ಕೊಡುತ್ತೆ. ದಾಲ್ ಅಂದರೆ ಈ ರೀತಿ ಮಾಡ್ಕೊಬೇಕು, ಅಂದರೆ ಬೇಳೆ ಜೊತೆ ಬೇಯಿಸಬಾರ್ದು. ನೋಡಿ, ಬೇಳೆ ಬೇಯಬೇಕಾದ್ರೆ ಅರಿಶಿನದ ಪುಡಿ ಸ್ವಲ್ಪ ಹಾಕೊಂಡಿದ್ದೆ. ಈಗ ಒಗ್ಗರಣೆಗೂ ಕೂಡ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ನೋಡಿ, ಮನೇಲಿ ಸಾಂಬಾರು, ಹುಳಿ ರಸಮ್ಮು ಈ ಥರ ತಿಂದು ಬೇಜಾರಾದಾಗ ಈ ರೀತಿಯ ದಾಲ್ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಈಗ ಇದೆಲ್ಲ ಚೆನ್ನಾಗಿ ಬೆಂದ ಮೇಲೆ ನಾನೀಗ ಇದಕ್ಕೆ ಬೆಂದಿರುವಂತಹ ಬೇಳೆಯನ್ನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೋಡಿ, ನೀವು ಕನ್ಸಿಸ್ಟೆನ್ಸಿ ನೋಡಿ ಇದಕ್ಕೆ ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಾಗುತ್ತೋ ಆ ದಾಲ್ ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಕೊಂಡು, ಎಕ್ಸ್ಟ್ರಾ ನೀರು ಬೇಡ, ಬಟ್ ಸ್ವಲ್ಪ ಗಟ್ಟಿ ಅನಿಸಿದರೆ ಮಾತ್ರ ನೀರನ್ನ, ಅಂದರೆ ಸ್ವಲ್ಪ ಬಿಸಿ ನೀರನ್ನ ಸೇರಿಸ್ಕೊಳ್ಳಿ. ನಿಮ್ಗೆ ಏನಾದ್ರು ಖಾರ ಕಡಿಮೆ ಅನಿಸಿದರೆ ಮೇಲ್ಗಡೆ ಸ್ವಲ್ಪ ಒಣಮೆಣಸಿನ್ಕಾಯಿ ಪುಡಿ ಕೂಡ ಹಾಕ್ಕೊಳ್ಳಿ. ನಂತರ ಇದೆಲ್ಲವನ್ನು ಒಮ್ಮೆ ಚೆನ್ನಾಗಿ ಈ ರೀತಿ 5 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಈ ಒಂದು ಪಾಲಕ್ ದಾಲ್ ರೆಡಿಯಾಗಿದೆ. ನೋಡಿ, ದಾಲ್ ಚೆನ್ನಾಗಿ ಕುದ್ದಿದೆ. ಈಗ ಇದಕ್ಕೆ ನಾನು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಈಗ ಈ ದಾಲ್ನ ನಾನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮಾಡಿದಂಥ ದಾಲು ನಮಗೆ ಸೇಮ್ ರೆಸ್ಟೋರೆಂಟಲ್ಲಿ ಸಿಗುತ್ತಲ್ಲ, ಆ ದಾಲ್ಗಿಂತನೂ ಚೆನ್ನಾಗಿರುವ ರುಚಿಯನ್ನೇ ಕೊಡುತ್ತೆ. ನೀವು ಕೂಡ ನಿಮ್ಮ ಮನೇಲಿ ಈ ಮೆಥಡ್ನಲ್ಲಿ ದಾಲ್ನ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ನನ್ನ ವಿಡಿಯೋ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.